ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪುನೀತ್. ಇವತ್ತಿನ ವಿಶೇಷ ಏನಪ್ಪಾ ಅಂತಂದ್ರೆ ನಿಮ್ಮನ್ನು ಸ್ಪೆಷಲ್ ಆಗಿರೋ ಜಾಗ ಕರ್ಕೊಂಡ್ ಬಂದಿದ್ದೀನಿ. ಯಾವ ಜಾಗ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನೋಡೋಕೆ ಬೆಂಗಳೂರಿಂದ ಸ್ವಲ್ಪ ದೂರದಲ್ಲೇ ಸಖತ್ತಾಗಿರೋ ಜಾಗ ಇದೆ. ತುಮಕೂರು ಹತ್ತತ್ರ ಬಂದ್ರೆ ಸಾಕು, ಕೇಳಿದ್ರೆ ಎಲ್ಲಾರ್ಗೂ ಗೊತ್ತು ಯಾವ ಜಾಗ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ವಾರ ಪೂರ್ತಿ ಕೆಲಸ ಮಾಡಿ ಬೇಜಾರಾಗ್ತಾ ಇದೆಯಾ, ಬೋರ್ ಆಗ್ತಾ ಇದೆಯಾ, ಬರೀ ಕಾರ್ಪೊರೇಟ್ ಬದುಕು ಜೀವನದಲ್ಲಿ ಜಂಜಾಟ ಸುಸ್ತು ಫುಲ್ಲು ಟೆನ್ಷನ್ ಆಗ್ತಾ ಇದೆಯಾ? ವಾರಕ್ಕೊಂದ್ಸತಿ ಇಂಥ ಜಾಗಕ್ಕೆ ಬಂದ್ರೆ ನಿಮ್ಗೆ ಫುಲ್ಲು ಟೆನ್ಷನ್ ಎಲ್ಲ ಫ್ರೀ ಆಗುತ್ತೆ. ಬನ್ನಿ, ಇನ್ಯಾಕೆ ಆ ಜಾಗನ ಎಕ್ಸ್ಪ್ಲೋರ್ ಮಾಡೋಣ, ತಡ ಮಾಡೋದ್ ಬೇಡ. ನಾವ್ಯಾವ್ದೋ ನಂದಿ ಬೆಟ್ಟಕ್ಕೆ ಬಂದಿಲ್ಲ, ಯಾವ್ದೇ ಒಂದು ವ್ಯೂ ಪಾಯಿಂಟ್ ಬಂದಿಲ್ಲ. ನಾವು ಬಂದಿರೋದು ತುಮಕೂರು ಹತ್ರ ಇರೋ ದೇವರಾಯನ ದುರ್ಗಕ್ಕೆ. ದೇವರಾಯನ ದುರ್ಗದಲ್ಲಿ ಏನಪ್ಪಾ ಸ್ಪೆಷಲ್, ಯಾಕೆ ಇಷ್ಟೊಂದು ಜನ ಬರ್ತಾರೆ ಅಂತ ನೀವೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ. ಪೂರ್ತಿ ವಾರ ಪೂರ್ತಿ ನೀವೇನ್ ಕೆಲಸ ಮಾಡ್ತಾ ಇರ್ತೀರಾ, ಕಾರ್ಪೊರೇಟ್ ಜೀವನದಲ್ಲಿ ಬದುಕ್ತಾ ಇರ್ತೀರಾ, ಒಂದಿನ ಬಂದು ಆರಾಮಾಗಿ ನಮ್ಮ ಟೈಮ್ನ ಸ್ಪೆಂಡ್ ಮಾಡ್ಬೇಕು, ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋಂಥವ್ರಿಗೆ ತುಂಬಾ ಉತ್ತಮವಾದ ಪ್ಲೇಸು ನಮ್ಮ ದೇವರಾಯನ ದುರ್ಗ. ನೀವು ನೋಡ್ತಾ ಇರ್ಬೋದು ದೇವರಾಯನ ದುರ್ಗ ಯಾವ ರೀತಿ ಇದೆ ಅಂತಂದ್ರೆ ರಮಣೀಯವಾಗಿದೆ. ನೀವು ಫಾಗ್ ಇರ್ಬೋದು, ಬೆಳಗ್ಗೆ ಈ ವೈಬ್ ಇರಬಹುದು, ಫುಲ್ಲು ನಿಮ್ಗೆ ಏನೇ ನೀವು ಸ್ಟ್ರೆಸ್ ಅಲ್ಲಿ ಬಂದಿದ್ರು ಸಹ ನಿಮ್ಮ ಮೈಂಡ್ ನ ಫುಲ್ ಕಾಮ್ ಮಾಡುತ್ತೆ. ಅಂತ ಪ್ಲೇಸ್ಗೆ ಇವತ್ತು ನಾವು ಬಂದಿದೀವಿ, ನಾಮದ ಚಿಲುಮೆ ಹತ್ರ ದೇವರಾಯನ ದುರ್ಗ. ಸೂರ್ಯೋದಯ ಆಗ್ತಾ ಇದೆ, ಸೂರ್ಯನ ಚಿಲುಮೆ ಆ ಕಾಂತಿ ನಮ್ಮ ಮೇಲೆ ಬೀಳ್ತಾ ಇದೆ. ನೀವು ನೋಡ್ತಾ ಇರ್ಬೋದು ಬೆಳಗ್ಗೆ ಬೆಳಿಗ್ಗೆನೆ ಎಷ್ಟು ಜನ ಇದ್ದಾರೆ ದೇವರಾಯನ ದುರ್ಗದಲ್ಲಿ ಅಂತ. ಬೆಂಗಳೂರಿಂದ ಬೆಳಿಗ್ಗೆ 4 ಗಂಟೆಗೆ ಬಿಟ್ಟಿರ್ತಾರೆ, ತುಮಕೂರಿಂದ ಬೆಳಿಗ್ಗೆನೆ ವಾಕಿಂಗ್ ಮಾಡ್ಕೊಂಡು ಸೈಕ್ಲಿಂಗ್ ಮಾಡ್ಕೊಂಡು ಬಂದಿರ್ತಾರೆ. ನೀವೇ ನೋಡಿ ಎಷ್ಟು ಜನಗಳು ಬರ್ತಾ ಇದ್ದಾರೆ, ಎಷ್ಟು ಸೂಪರ್ ಬೈಕ್ಗಳು ನಮ್ಮ ದೇವರಾಯನ ದುರ್ಗದಲ್ಲಿ ಕಾಣಿಸ್ಕೊತಾ ಇದೆ ಅಂತ. ಬರೋರ್ಗೆಲ್ಲ ನಾವು ಕೇಳೋದೊಂದೇ, ಬನ್ನಿ ಪ್ರಕೃತಿನ ಎಂಜಾಯ್ ಮಾಡ್ಕೊಂಡೋಗಿ, ಆದ್ರೆ ಪ್ರಕೃತಿನ ಹಾಳು ಮಾಡಬೇಡಿ, ಪ್ಲಾಸ್ಟಿಕ್ ಅಂತ ಈ ತರ ತ್ಯಾಜ್ಯಗಳನ್ನ ಇಲ್ಲಿ ಬಿಟ್ಟೋಗ್ಬೇಡಿ. ತುಮಕೂರಿನ ಜನ ಇಲ್ಲಿ ದಿನ ಬರ್ತಾ ಇರ್ತಾರೆ, ಸೈಕ್ಲಿಂಗ್ ಮಾಡ್ಕೊಂಡು ವಾಕಿಂಗ್ ಮಾಡ್ಕೊಂಡು. ಆದ್ರೆ ಹೊರಗಿನ ಜನಗಳಿಗೆ ಇದು ಅಷ್ಟು ಗೊತ್ತಿಲ್ಲ ಅಂತ ಅನಿಸ್ಬೋದು. ಇದು ಪ್ರವಾಸಿಗರ ಸ್ವರ್ಗ ಅಂತಾನೆ ಹೇಳ್ಬೋದು. ಬನ್ನಿ ಒಂದು ಸಾರಿ ನೀವು ದೇವರಾಯನ ದುರ್ಗಕ್ಕೆ ಬಂದ್ರೆ ಪ್ರತಿ ವಾರ ಪ್ರತಿ ವೀಕೆಂಡ್ ಅಲ್ಲಿ ಬರ್ತೀರಾ. ಯಾಕಪ್ಪ ಅಂದ್ರೆ ಇಲ್ಲಿ ವೈಬ್ ಆ ತರ ಇದೆ. ದೇವರಾಯನ ದುರ್ಗಕ್ಕೆ ನಾವ್ ಏನಕ್ಕಪ್ಪ ಬರ್ಬೇಕು ಅಂತ ಆಕರ್ಷಣೀಯ ಸ್ಥಳಗಳು ಏನಿದಾವೆ ಅಲ್ಲಿ? ಸುಮ್ನೆ ಹೋಗ್ಬಿಟ್ಟು ಬೆಟ್ಟ ನೋಡ್ಕೊಂಡ್ ಬರೋದ ಅಂತ ನೀವು ಯೋಚನೆ ಮಾಡೋದಾದ್ರೆ ಇಲ್ಲ. ನಮ್ಮ ದೇವರಾಯನ ದುರ್ಗದಲ್ಲಿ ವಾಸ್ತುಶಿಲ್ಪನೂ ಇದೆ. ದ್ರಾವಿಡ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಿಸಿರುವಂತಹ 3 ದೇವಾಲಯಗಳಿವೆ. ಇದನ್ನ ಮೈಸೂರಿನ ರಾಜರಾದ ಕಾಂತಿರಾವ ನರಸರಾಜರವರು ಕಟ್ಟಿಸಿರುವಂತದ್ದು. ಬೆಟ್ಟದ ಮೊದಲ ಭಾಗದಲ್ಲಿ ನಿಮ್ಗೆ ಬಂದ್ರೆ ಲಕ್ಷ್ಮೀ ದೇವಾಲಯ ಸಿಗುತ್ತೆ, ಮತ್ತೆ ಬೆಟ್ಟದ ಕೆಳಭಾಗದಲ್ಲಿ ಭೋಗ ನರಸಿಂಹಸ್ವಾಮಿ ದೇವಾಲಯ ಸಿಗುತ್ತೆ, ಬೆಟ್ಟದ ತುದಿಯಲ್ಲಿ ನಿಮಗೆ ಯೋಗ ನರಸಿಂಹಸ್ವಾಮಿ ದೇವಾಲಯ ಸಿಗುತ್ತೆ. ನೀವು ನನ್ನ ಹಿಂದೆ ನೋಡ್ತಾ ಇರ್ಬೋದು ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ನಿಮ್ಗೆ ನೋಡೋದಕ್ಕೆ ಸಿಗ್ತಾ ಇರುವಂತದ್ದು. ಕಾಂತಿರಾಯ ನರಸರಾಜರವರು ಕಟ್ಟಿಸಿರುವಂತಹ ದೇವಸ್ಥಾನ ಇದಾಗಿದ್ದು 1858ರಲ್ಲಿ ಇದನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರವರು ದುರಸ್ತಿಯನ್ನ ಮಾಡ್ತಾರೆ. ಮೈಸೂರಿನ ಅರಮನೆಯ ಮಹಾರಾಜರುಗಳಿಂದ ನಮ್ಮ ತುಮಕೂರಿಗೆ ಏನ್ ಕೊಡುಗೆ ಸಿಕ್ಕಿದೆ ಅಂತಂದ್ರೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಭೋಗ ನರಸಿಂಹಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಎಲ್ಲವನ್ನು ಮೈಸೂರು ಅರಮನೆಯವರು ನಮಗೆ ಕಟ್ಟಿಸಿರುವಂತದ್ದು. ನೀವು ನೋಡ್ತಾ ಇರ್ಬೋದು ಬೆಟ್ಟದ ತುದಿಯಲ್ಲಿ ಯಾವ ರೀತಿ ಫಾಗ್ ಇದೆ, ಎಷ್ಟು ಸ್ಮರಣೀಯವಾಗಿದೆ, ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಫಾಗು. ನೀವು ಬಂದ್ರೆ ಇಲ್ಲಿ ಮೈಂಡ್ ನ ಕಾಮ್ ಮಾಡ್ಕೊಂಡು ಹೋಗ್ಬೋದು. ನೀವೇನೋ ಟೆನ್ಷನ್ ಅಲ್ಲಿ ಬರ್ತೀರಾ, ನೀವು ಬಂದ್ರೆ ಇಲ್ಲಿ ದೇವಸ್ಥಾನನ ನೋಡ್ದಂಗಾಗುತ್ತೆ, ಇಲ್ಲಿರೋ ಪ್ರಕೃತಿಯನ್ನು ಸವಿದಂಗಾಗುತ್ತೆ. ದಯವಿಟ್ಟು ನಿಮ್ಮ ಒಂದು ದಿನ ಫ್ರೀ ಮಾಡ್ಕೊಂಡು ದೇವರಾಯನ ದುರ್ಗ ಏನಿದೆ ಬಂದು ಎಂಜಾಯ್ ಮಾಡ್ಕೊಂಡು ಹೋಗಿ.
ದೇವರಾಯನ ದುರ್ಗಕ್ಕೆ ಗಾಡಿಲಿ ಬರುವಂತವ್ರು ಗಾಡಿಲಿ ಸಹ ಬರ್ಬೋದು, ಇಲ್ಲ ನಾವು ಪ್ರಕೃತಿಯನ್ನ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ನಡ್ಕೊಂಡ್ ಬರ್ತೀವಿ ಅನ್ನೋಂಥವ್ರಿಗೆ ಮೆಟ್ಟಿಲುಗಳ ವ್ಯವಸ್ಥೆನೂ ಸಹ ಇದೆ. ನೀವು ನೋಡ್ತಾ ಇರ್ಬೋದು, ನಮ್ಮ ಹಿಂದೆ ಪ್ರಹ್ಲಾದ ವಾಸರಾಜ ಮಹರ್ಷಿಗಳು ಸ್ಥಾಪನೆ ಮಾಡಿರುವಂತಹ ರಾಘವೇಂದ್ರ ಸ್ವಾಮಿ ಮಠ ಇದೆ. ನಿಮ್ಗೆ ಇಲ್ಲಿಗೆ ಬಂದ್ರೆ ದೇವಸ್ಥಾನಗಳ ಆಗರ್ಭ ಅಂತಾನೆ ಕರಿಬಹುದು ನಮ್ಮ ದೇವರಾಯನ ದುರ್ಗವನ್ನ. ನೀವು ಬಂದು ಇಲ್ಲಿ ಬರೀ ಪ್ರಕೃತಿಯನ್ನ ಸವಿಯುವಂತದಲ್ಲ, ಹಲವಾರು ದೇವರ ಆಶೀರ್ವಾದವನ್ನು ಸಹ ಪಡ್ಕೊಂಡು ಹೋಗ್ಬೋದು. ಅದಕ್ಕೋಸ್ಕರನಾದ್ರೂ ನೀವು ದೇವರಾಯನ ದುರ್ಗಕ್ಕೆ ಬರಲೇಬೇಕು, ಪ್ರತಿಯೊಂದು ದೇವಸ್ಥಾನವನ್ನು ವಿಸಿಟ್ ಮಾಡಬೇಕು. ವೀಕ್ಷಕರೇ, ನೀವು ಇದನ್ನು ನೋಡ್ತಾ ಇದ್ದೀರಿ, ಜಯಮಂಗಲಿ ನದಿಯ ಉಗಮ ಸ್ಥಾನವಾದ ಜಯಮಂಗಳ ಕಲ್ಯಾಣಿ ಬಳಿ ನಾವೀಗ ಇರುವಂತದ್ದು. ಇದು ತುಮಕೂರಿನ ಅನೇಕ ತಾಲೂಕುಗಳಿಗೆ, ಅಂದ್ರೆ ಮಧುಗಿರಿ ಆಗಿರ್ಬೋದು, ಕೊರಟಗೆರೆ ಆಗಿರ್ಬೋದು, ಪಾವಗಡ ಮೂಲದ ರೈತರಿಗೆ ಇದು ಜೀವನದಿ ಅಂತಾನೆ ಹೇಳ್ಬೋದು. ಆಮೇಲೆ ದಕ್ಷಿಣ ಪಿನಾಕಿನಿಯಾಗಿ ಆಂಧ್ರ ಪ್ರದೇಶದ ಜನಗಳಿಗೆ ತಲುಪುತ್ತೆ. ಇದು ನಮಗೆ ಕಾವೇರಿ ನದಿಗೆ ಉಗಮ ಸ್ಥಾನ ತಲಕಾವೇರಿ ಯಾವ ರೀತಿ ಇದೆಯೋ ಅದು ಅದೇ ರೀತಿ ಜಯಮಂಗಲಿ ನದಿಗೆ ಉಗಮ ಸ್ಥಾನ ಜಯಮಂಗಲ ಕಲ್ಯಾಣಿ ಇರುವಂತದ್ದು. ದೇವರಾಯನ ದುರ್ಗದ ತಪ್ಪಲಿನಲ್ಲಿರುವಂತದ್ದು. ದೇವರಾಯನ ದುರ್ಗ ಅಂದ್ರೆ ಬರೀ ಬೆಟ್ಟ, ಕಾಡು, ಗುಡ್ಡ, ದೇವಸ್ಥಾನಗಳಲ್ಲ. ನಮ್ಮ ತಾಲೂಕಿನ ಜನರಿಗೆ, ನಮ್ಮ ಜಿಲ್ಲೆಯ ಜನರಿಗೆ ಆ ನೀರನ್ನು ಒದಗಿಸುವಂತ ಉಗಮ ಸ್ಥಾನ ಇಲ್ಲಿರುವಂತದ್ದು ನೀವು ನೋಡ್ತಾ ಇರ್ಬೋದು ವೀಕ್ಷಕರೇ. ಎಸ್ ವೀಕ್ಷಕರೇ, ನಮ್ಮ ಈ ವಿಡಿಯೋವನ್ನ ನೋಡಿ ನೀವು ತುಂಬಾ ಎಂಜಾಯ್ ಮಾಡಿದಿರಾ ಅಂತ ಅಂದ್ಕೊಳ್ತಾ ಇದೀವಿ. ಬರೀ ದೇವರಾಯನ ದುರ್ಗಕ್ಕೆ ಬಂದ್ರೆ ಬರೀ ದೇವರಾಯನ ದುರ್ಗವನ್ನ ಮಾತ್ರ ನೋಡೋದಿಲ್ಲ, ಇಲ್ಲಿರುವ ಯೋಗ ನರಸಿಂಹಸ್ವಾಮಿ ದೇವಸ್ಥಾನವನ್ನು ನೋಡ್ತೀರಾ, ಭೋಗ ನರಸಿಂಹಸ್ವಾಮಿ ದೇವಸ್ಥಾನವನ್ನ ನೋಡ್ತೀರಾ, ಜಯಮಂಗಳ ನದಿ ಉಗಮ ಸ್ಥಾನವಾದ ಜಯಮಂಗಳ ಕಲ್ಯಾಣಿಯನ್ನ ನೋಡ್ತೀರಾ. ಅದೆಲ್ಲ ನೋಡ್ಕೊಂಡು ನೀವು ಕೊನೆಗೆ ನಾಮದ ಚಿಲುಮೆಗೆ ಬಂದು ನಾಮದ ಚಿಲುಮೆನ ನೋಡ್ಕೊಂಡು ಲಾಸ್ಟ್ ಸ್ಟಾಪ್ ಅಂತ ಹೇಳ್ಬಿಟ್ಟು ನೀವು ಸಿದ್ಧಗಂಗಾ ಬೆಟ್ಟಕ್ಕೆ ಹೋಗಿ ಅಲ್ಲಿ ದೇವರನ್ನ ದರ್ಶನವನ್ನು ಪಡ್ಕೊಂಡು ನೀವು ಆರಾಮಾಗಿ ಒನ್ ಡೇ ಟ್ರಿಪ್ ನ ಮುಗಿಸ್ಬೋದು. ಅದಕ್ಕೋಸ್ಕರ ನಿಮ್ಮ ವೀಕೆಂಡ್ ಅಲ್ಲಿ ಒಂದು ದಿನ ಫ್ರೀ ಮಾಡ್ಕೊಂಡು ದೇವರಾಯನ ದುರ್ಗದ ಕಡೆ ಬಂದ್ರೆ ನೀವು ಎಂಜಾಯ್ ಮಾಡೋದ್ರಲ್ಲಿ ಯಾವುದೇ ಮಿಸ್ ಇಲ್ಲ ಅಂತ ಹೇಳ್ತಾ ನಮ್ಮ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮ್ಮ ಪ್ರಜಾಶಕ್ತಿ ಟಿವಿಯನ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇದ್ದೀವಿ. praja shakthi TV, ಇದು ನಿಮ್ಮ ಧ್ವನಿ.